ಅವು ಯಾಕೆ ಕೊಯ್ತಿ ಅಲ್ಲಿ? ಕೊಯ್ಬಿಡಿ ಹೊಟ್ರನ.
ಏ ಕೈ ಮನ ಸಿಗ್ರು ಬರ್ತಾಳ ನಿನಗೆ.
ಚಿಗುರು ಬರಲ್ಲ ಇದು, ಅಲ್ಲಿ ಗುಡಿತ ಕೊಯ್ದು ಬಿಡೋಣ ರಂಗ ಅದನ್ನ.
ಯಾವುದು?
ಅವೇ ಸಣ್ಣವು ಅಲ್ಲಿ ಹಂಗೆ ಕಟ್ಟಕ್ ಬರ್ತ ಕಂಬಗಳಿಗೆ.
ಎಲ್ಲಿ ಬರ್ತಾವಲ್ಲ
ಇವಾಗ ಅಲ್ಲಿ ಮುಂಚೆ ಎಷ್ಟು ಮಂದಿರವ?
ಯಾರ ಕಲೆ ಎಲ್ಲಿ?
ಒಂದೇನೆ ಹೇಳ್ತಾನೆ ತಣ.
ನೋಡ್ರಿ, ಯಾವ ಬಿದ್ರೆ ಹೋಗ್ತಾರೆ ಹೋಟೆಲ್.
ಇಲ್ಲೇ ಬಿದ್ರೆ.
ಹಿಡ್ಕರಿ ಹಿಡ್ಕರಿ ಅದನ್ನ.
ಬರಪ್ಪ.
ಇಲ್ಲ ಇಲ್ಲ, ಗಿಡದ ಮೇಲೆ ಬಿದ್ದಿಲ್ಲ.
ಅಲ್ಲ, ಇಂತ ಕೊಯ್ದೆಲ್ಲ ಹಾಕಿ.
ಜಿಗಿಬೇಡ್ರ ಜಿಗಿಬೇಡ್ರ.
ಕೆಲಸ ಮಾಡ್ತೀಯ, ಯಾಕೆ ಚಿಂತೆ ಮಾಡ್ತಿ? ಒಂದು ಬೇಡ್ರಿ ಎರಡು ಆತಾವ. ಹೌದಾ ಮೌಲ್ಯ?
ನೋಡಿ ಸ್ನೇಹಿತರೆ, ಮಂಟಪಕ್ಕೆ ಶ್ರೀ ಪಾಂಡುರಂಗ ಹಾಗೂ ರುಕ್ಮಿಣಿಯ ಮಂಟಪಕ್ಕೆ ಎಲ್ಲ ಮಂಟಪ ರೆಡಿ ಮಾಡ್ತಾ ಇದ್ದಾರೆ.
ಕೊಯ್ಬೇಕಲ್ಲ ಆ ಕಡೆಯಿಂದ ಹಿಂದೆ. ಕೊಯ್ಬೇಕು ಅಷ್ಟು.
ಬಾಳೆ ದಿಂಡಿನ ಮಂಟಪ.
ಸರಿ ಸರಿ ಸರಿ. ಏ ಬಿಡಲಿ ಯಾಕ? ಹಾ ನೋಡ.
ಶ್ರೀ ಪಾಂಡುರಂಗ ಮತ್ತು ರುಕ್ಮಿಣಿಯ ಮಂಟಪ ರೆಡಿ ಆಗ್ತಾ ಇದೆ ವಿಠಲಾಪುರ ಗ್ರಾಮದಲ್ಲಿ. ಅಳತೆಯ ಕಟ್ಟಿಗೆ ಹಾಗೂ ಬಿದಿರಿನ ಸ್ವಲ್ಪ ಉದ್ದ ಇರೋದು ಕಡಿಮೆ ಮಾಡ್ಕೊಂಡ್ಬಿಟ್ಟು ಇವರು ಲೆವೆಲ್ ನೋಡ್ಕೊಂಡು ಕಟ್ ಮಾಡ್ತಾ ಇದ್ದಾರೆ.
ಯಾವ್ದು ಒಂದು ಇನ್ನೊಂದು
ಒಂದ ಕಂಬದಿಂದ ಇನ್ನೊಂದು ಕಂಬಕ್ಕೆ ಹತ್ತಿ ಮಾಡುವ ವಿಧಾನ. ಇವರು ಸುರೇಶ್ ಅಂತ ಹೇಳ್ಬಿಟ್ಟು ಈ ಬಾಳೆ ಕಂಬ ಅದರಲ್ಲಿ ಇದು ತೆಂಗಿನ ಗಿಡದ ಸುಳಿ ಅಂತ ಹೇಳ್ಬಿಟ್ಟು ಇದು ಫುಲ್. ನಮ್ಮ ಸ್ನೇಹಿತರ ಹೆಸರು ಲಿಂಗಮೂರ್ತಿ, ವಿಠಲಾಪುರ ಗ್ರಾಮದ.
ಮಾಡ್ತೀನಿ ಸ್ವಲ್ಪ.
ನೋಡ್ರಿ, ಇದು ಡಿಸೈನ್ ಮಾಡ್ತಾ ಇದ್ದಾರೆ ಇವರು. ನೋಡೋಣ ಮಂಟಪ ಹೇಗೆ ಆಗುತ್ತದೆ ಅಂತ ಹೇಳ್ಬಿಟ್ಟು ಆಮೇಲೆ. ಸುರೇಶ್ ಅವರ ಕೆಳಗೆ ಎಗರಿದ್ದಾರೆ ಈಗ.
ಉದ್ದ ಕಡಿಮೆ ಆತ ಹೋಗ್.
ನೀನೇ ಹೇಳಿದ್ದು.
ಇಲ್ಲಿ ಅಳತಿ ಮಾಡಿ ಇಟ್ಕೋಬೇಕು.
ಶ್ರೀ ಪಾಂಡುರಂಗ ರುಕ್ಮಿಣಿಯ ಇಡೀ ರಾತ್ರಿ ಎಲ್ಲ ಮಂಟಪ ರೆಡಿ ಮಾಡ್ತಾ ಇದ್ದಾರೆ ವಿಠಲಾಪುರ ಗ್ರಾಮಸ್ಥರು ಹಾಗೂ ಬಂಧು ಮಿತ್ರರು. ನೋಡಿ, ಇವರು ನಮ್ಮ ಟಿ.ಕೆ. ಸ್ವಾಮಿ ಅಂತೇಳಿ ನಮ್ಮ ಸ್ನೇಹಿತರು ಹಾಗೂ ನಮ್ಮ ಚಡ್ಡಿ ದೋಸ್ತ್ ಇವರಿಬ್ರು. ಅವರು ನಮ್ಮ ಸುರೇಶ್ ಅವರು ನೆಲದ ಮೇಲೆ ಕೂತ್ಕೊಂಡ್ರೆ, ಇವರು ಬಾಳೆದ ಎಲೆ ಮೇಲೆ ಕೂತಿದ್ದಾರೆ ಕಟ್ ಮಾಡಕ್ಕೆ. ಇದೇ ವಿಶೇಷ ಇಲ್ಲಿ. ವಿಠಲಾಪುರದ ಗ್ರಾಮದವರು ಬಾಂಡ್ರಪ್ಪ ಅಣ್ಣನವರು ಎಂದು ಇವರ ಹೆಸರು. ಶ್ರೀ ಪಾಂಡುರಂಗ ಮತ್ತು ರುಕ್ಮಿಣಿಯ ಸುಂದರವಾದ ಮಂಟಪವನ್ನು ರೆಡಿ ಮಾಡುವಂತ ವ್ಯಕ್ತಿ ವಿಠಲಾಪುರ ಗ್ರಾಮಸ್ಥರು ಇವರು. ಇವರ ಸುತ್ತಮುತ್ತ ಗೆಳೆಯರು ಬಹಳ ಸಹಾಯ ಮಾಡ್ತಾ ಇದ್ದಾರೆ ಇವರಿಗೆ. ನೋಡಿ, ಎಲ್ಲ ಕೆಲಸಗಳು ಅಚ್ಚುಕಟ್ಟಾಗಿ ನಡೆಸುತ್ತಿದ್ದಾರೆ. ಮಂಟಪ ಇನ್ನೇನು ಕೆಲವೇ ಗಂಟೆಗಳಲ್ಲಿ ರೆಡಿಯಾಗುತ್ತದೆ. ನೋಡಿ ಸ್ನೇಹಿತರೆ, ಬಾಳೆ ಕಂಬದ ಮಂಟಪ ರೆಡಿ ಮಾಡಬೇಕು ನಿಮ್ಮ ಊರಿನಲ್ಲಿ ಹಾಗೂ ನಿಮ್ಮ ಗ್ರಾಮದಲ್ಲಿ ಅಂತ.
ಅಲ್ಲಿ ಊಟ ಮಾಡ್ತಕ್ಕಂಥ
ಶ್ರೀ ಪಾಂಡುರಂಗ ರುಕ್ಮಿಣಿಯ ಬಾಳೆ ದಿಂಡಿನ ಮಂಟಪ ರೆಡಿ ಆಗ್ತಾ ಇದೆ. ಊಟದ ವ್ಯವಸ್ಥೆ ಮಾಡಿದ್ದಾರೆ 3 ದಿನಗಳ ಕಾಲ ವಿಠಲಾಪುರ ಗ್ರಾಮದಲ್ಲಿ ಪಾಂಡುರಂಗ ರುಕ್ಮಿಣಿಯ. ಇಡೀ ರಾತ್ರಿ ಎಲ್ಲ ಶ್ರೀ ಪಾಂಡುರಂಗ ರುಕ್ಮಿಣಿಯ ಬಾಳೆ ದಿಂಡಿನ ಒಂದು ಸುಂದರವಾದ ಮಂಟಪ ಮಾಡಿದ್ದಾರೆ ನಮ್ಮ ವಿಠಲಾಪುರದ ಗ್ರಾಮದ ಭಕ್ತಾದಿಗಳು. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಡೀ ರಾತ್ರಿ ಎಲ್ಲ ಮಾಡಿರೋದು ಇದು ಮಂಟಪ. ನೋಡಿ ಸ್ನೇಹಿತರೆ, ಹೇಗಿದೆ, ಬಹಳ ಸುಂದರವಾಗಿ ಮಾಡಿದ್ದಾರೆ ಇದನ್ನು.